ನಟ Vinodh Raj ಅವರು ಫಿಲ್ಮ್ ಚೇಂಬರ್ ನಲ್ಲಿ ಕೂತು ಮಾತನಾಡಿದ್ದಾರೆ. ಆರೋಗ್ಯ ತಪಾಸಣೆ ಶಿಬಿರ ಫಿಲ್ಮ್ ಚೇಂಬರ್ ನಲ್ಲಿ ನಡೆಯುತ್ತೆ. ಹಲವಾರು ಸಿನಿಮಾ ಸೆಲೆಬ್ರಿಟಿಗಳು ಇದರಲ್ಲಿ ಭಾಗಿಯಾಗ್ತಾರೆ. ಆರೋಗ್ಯ ಶಿಬಿರದ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ಹಂಚಿಕೊಂಡಿದ್ದಾರೆ. ಈ ವೇಳೆ ಮಾತನಾಡಿದಂತಹ Vinodh Raj ಅವರು ಈ ಒಂದು ಪ್ರಯತ್ನಕ್ಕೆ ತುಂಬಾನೇ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾರೆ. ಜೊತೆಗೆ ತಮ್ಮ ಒಂದು ಆರೋಗ್ಯ ಪರಿಸ್ಥಿತಿ ಬಗ್ಗೆಯೂ ಕೂಡ ಮಾತನಾಡುತ್ತಾರೆ. ಆರೋಗ್ಯ ನನಗೆ ಅಷ್ಟಾಗಿ ಸರಿ ಇಲ್ಲ, ಹದಗೆಟ್ಟಿದೆ, ಹೀಗಾಗಿ ನಾನು ಎಲ್ಲೂ ಕೂಡ ಕಾಣಿಸ್ಕೊತಿಲ್ಲ, ನಾನಾಯ್ತು ನನ್ನ ಒಂದು ತೋಟದ ಕೆಲಸ ಆಯ್ತು ಅಂತ ಕೂಡ ತುಂಬಾನೇ ಚೆನ್ನಾಗಿ ಮಾತನಾಡುತ್ತಾ ನಟ Vinodh Raj ಅವರು ತಿಳಿಸ್ತಾರೆ. ಸೋಲದೇವನಹಳ್ಳಿ ಅಂದ್ರೆ ನೆಲಮಂಗಲ ಬಳಿ ಇರುವಂತಹ ಸೋಲದೇವನಹಳ್ಳಿಯಲ್ಲಿ ಅವರ ಮನೆ ಇರುವಂತದ್ದು, ತೋಟ ಜಮೀನ್ ಇರುವಂತದ್ದು. ಸೊ ಅಲ್ಲಿಯೇ ಕೃಷಿ ಕೆಲಸವನ್ನು ಕೂಡ ಮಾಡ್ಕೊಂಡಿರ್ತಾರೆ. Vinodh Raj ಅವರು ತುಂಬಾನೇ ಒಂದು ಒಳ್ಳೆಯ ನಟ. ಇವರಿಗೆ ಒಳ್ಳೊಳ್ಳೆ ಅವಕಾಶಗಳು ಸಿಗ್ಬೇಕು ಅಂತ ಇವತ್ತಿಗೂ ಕೂಡ ಅಭಿಮಾನಿಗಳು ಆಸೆನ ವ್ಯಕ್ತಪಡಿಸ್ತಾರೆ. ಡ್ಯಾನ್ಸ್ ಶೋನಲ್ಲಿ ಅಟ್ಲೀಸ್ಟ್ ಜಡ್ಜ್ ಆಗಿ Vinodh Raj ಅವರನ್ನ ಕರೆಸಿ ಅಂತ ಕೂಡ ತುಂಬಾ ಅಂದ್ರೆ ತುಂಬಾನೇ ವರ್ಷಗಳಿಂದ ಅಭಿಮಾನಿಗಳು ಕೇಳ್ಕೊಂಡೇ ಬಂದಿದ್ದಾರೆ. ಬಟ್ ಯಾತಕ್ಕಾಗಿ Vinodh Raj ಅವರನ್ನ ಕರೆಸ್ತಾ ಇಲ್ವೋ ಗೊತ್ತಿಲ್ಲ. ಬಟ್ ಯಾವಾಗ್ಲೂ ಖುಷಿಯಾಗಿರ್ಬೇಕು, ಎಲ್ಲೇ ಇರ್ಲಿ ಹೇಗೆ ಇರಲಿ, ನಟಿಸ್ತಾ ಇದ್ರು ಪರವಾಗಿಲ್ಲ, ಖುಷಿ ಖುಷಿಯಾಗಿ ಇರ್ಲಿ Vinodh Raj ಅವರು ಅಂತ ಅವರ ಅಭಿಮಾನಿಗಳು ತಿಳಿಸ್ತಾನೆ ಇರ್ತಾರೆ. ಒಟ್ಟಿನಲ್ಲಿ ಈಗ ಸದ್ಯಕ್ಕೆ ಆರೋಗ್ಯ ಸಮಸ್ಯೆಯಿಂದ ಸ್ವಲ್ಪ ಮಟ್ಟಿಗೆ ಕುಗ್ಗಿದ್ದಾರೆ Vinodh Raj. ಆರೋಗ್ಯವನ್ನ ರಿಕವರ್ ಮಾಡ್ಕೊಂಡು ನಾನು ಸ್ಟ್ರಾಂಗ್ ಆಗಿ ನಿಲ್ತೀನಿ, ಅಭಿಮಾನಿಗಳಿಗೋಸ್ಕರ ನಾನು ಆಗಾಗ ಕಾಣಿಸ್ಕೋತಾ ಇರ್ತೀನಿ, ಅಂದ್ರೆ ಟಿವಿಲಿ ಆಗಿರ್ಬೋದು ಮಾಧ್ಯಮಗಳಲ್ಲಿ ಕಾಣಿಸ್ಕೋತಾ ಇರ್ತೀನಿ ಅಂತ ಕೂಡ Vinodh Raj ಅವರು ತಿಳಿಸಿದ್ದಾರೆ. ತಾಯಿ ಅಂದ್ರೆ ಸರ್ವಸ್ವ Vinodh Raj ಅವರಿಗೆ, ತಾಯಿಗೋಸ್ಕರ ದೇವಸ್ಥಾನವನ್ನೇ ಕಟ್ಟಿಸಿದ್ದಾರೆ.